ಐದು ಸಾವಿರ ವರ್ಷಗಳ ಪ್ರಾ ಗಳ ಪ್ರಾಚೀನ ದೇಶಕ್ಕೆ ಈಗಿನ ಪರಿಸ್ಥಿತಿ ಒಂದು ಅತಿ ಅಪಮಾನಕರ, ಹಾಸ್ಯ ಮಾಡುವ, ನಾಚಿಕೆ ಉಂಟಾಗುವ ಕೆಟ್ಟ, ಅಸಹ್ಯ ಮತ್ತು ಪ್ರಮುಖವಾಗಿ ಪೂರ್ಣ ಅನ್ಯಾಯದ ಸ್ಥಿತಿ. ಇಡೀ ಪ್ರಪಂಚದಲ್ಲಿರುವ ನೂರ ತೊಂಬತ್ತಕ್ಕಿಂತ ಹೆಚ್ಚು ದೇಶಗಳ ಇತಿಹಾಸ ನಮ್ಗಷ್ಟು ಪ್ರಾಚೀನವಲ್ಲ. ನಮ್ಮ ಶುರುಗಳು ಐದು ಸಾವಿರ ವರ್ಷಗಳ ಹಿಂದೆ. ಖಂಡನೀಯ ಸತ್ಯ. ಹೌದು, ನೆನಪಿರಲಿ, ಸಿಂಧೂ ನದಿ ಸಿವಿಲೈಸೇಷನ್ ನಮ್ಮ ಪೂರ್ವಜನಿಕರು ಮತ್ತು ಐದು ಸಾವಿರ ವರ್ಷಗಳ ಹಿಂದೆ ಅತಿ ಮಹತ್ವದ ಹಾಗೂ ಘೋರದ ಕುರುಕ್ಷೇತ್ರ ಯುದ್ಧ ಅಂತಿಮವಾಯಿತು. ಶ್ರೀಕೃಷ್ಣ ಪೃಥ್ವಿದಿಂದ ತೆರಳಿದರು. ಐದು ಸಾವಿರ ವರ್ಷವೆಂದರೆ ಒಂದು ಬಹಳ ಪ್ರಾಚೀನ ಸಮಯ. ಐದು ಸಾವಿರ ವರ್ಷಗಳ ಹಿಂದೆ ನಡೆದಿರುವ ಇದೆಲ್ಲ. ಅದೇ ಸಮಯದಲ್ಲಿ ಬೇರೆ ಜನರು ಇನ್ನು ಗುಹೆಗಳಲ್ಲಿ ವಾಸಿಸುತ್ತಿದ್ದರು. ಅವರು ಇನ್ನೂ ಭಾಷೆಗಳು, ಸಂಸ್ಕೃತಿ ಬೆಳವಣಿಗೆ ಇನ್ನೂ ಆಗಲಿಲ್ಲ. ನಾವು ಬೇರೆ ದೇಶಗಳು, ಬೇರೆ ಜನರು ಎಷ್ಟು ಮುಂದೆ ಇದ್ವಿ ಅವಾಗ. ಈಗ ನಾವು ಮೂರು ಟ್ರಿಲಿಯನ್ ಡಾಲರ್ ಸಾಲನಲ್ಲಿ ಮುಳುಗ್ತಾ ಇದ್ದೀವಿ. ಶ್ರೀಮಂತರು ಪ್ರತಿದಿನ ಇನ್ನೂ ಅತಿ ಶ್ರೀಮಂತವಂತರಾಗುತ್ತಾ ಇದ್ದಾರೆ ಮತ್ತು ಬಡವರು ಇನ್ನಷ್ಟು ಬಡತನದಲ್ಲಿ ಉಸಿರ್ ಉಸಿರುಗಟ್ಟುತ್ತಿದ್ದಾರೆ. ಹೌದು, ಇಡೀ ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಇಂಡಿಯಾದಷ್ಟು ಶ್ರೀಮಂತ ಬಡವರ ಆರ್ಥಿಕ ವ್ಯತ್ಯಾಸಕ್ಕಿಂತ ದೊಡ್ಡದಿಲ್ಲ. ಸಾಕ್ಷಿ ನಿಮ್ ಕಣ್ ಮುಂದೆನೇ ಇದೆ. ಬರೀ ಈ ಕ್ರೂರಿ ಶಾಪ ಹಾಕಿರುವ ಅಧರ್ಮದ ದೇಶದಲ್ಲಿ ನೀವೇ ನೋಡಬಹುದು. ಇಂಡಿಯಾದಲ್ಲಿ ಸಾವಿರಾರು ಕೋಟಿಗಳು ಕರೋರ್ಪತಿಗಳ ಮಹಾದೊಡ್ಡ ಭವ್ಯವಾದ ಮನೆಯಿಂದ ಸಮೀಪದಲ್ಲಿರುವ ಸಮೀಪದಲ್ಲಿ ಬಹಳ ಬಹಳ ಅನ್ಯಾಯದ ಚಿಕ್ಕ ಪುಟ್ಟ ಕಡ್ಡಿಗಳು, ಬಿಸಾಕಿರುವ ಬಟ್ಟೆಗಳಿಂದ ಮಳೆ ಮಳೆಯಿಂದ ರಕ್ಷಿಸಲು ಟೆಂಟ್ ತರದೆ ತರದಲ್ಲಿ ನಾಲ್ಕು ಐದು ಜನರು ಕುಟುಂಬ ರಾತ್ರಿಯಲ್ಲಿ ಹಾಳಾಗಿರುವ ಹಾನಿಕಾರದ ಊಟ ಪುಡಿಗಳನ್ನು ತಿನ್ನುತ್ತಾರೆ.
ಒಂದು ವಿಶ್ವಗುರು ದೇಶದ ನಾಗರಿಕರು ನಾಗರಿಕರು ಹಿಂಗೆ ಜೀವನ ಮಾಡ್ತಾರ? ಪ್ರಾಣಿಗಳಿನ್ ಪ್ರಾಣಿಗಳಿಗಿಂತ ಇನ್ನೂ ಕೆಟ್ಟದು ಇದು. ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿದ ಜನರ ಜನರು ಇಲಿಗಳ ಹಾಗೆ ಜೀವನ ಮಾಡುತ್ತಾರ? ಡೆಲ್ಲಿ ರಾಜ್ ಡೆಲ್ಲಿ ರಾಜಿನ ನೀತಿ ನಿರ್ಧಾರಗಳಿಂದ ರೈತರ, ಕಚೇರಿ ಕೆಲಸ ಮಾಡುವವರ, ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿರುವವರು, ನಾವು ಸಾಧಾರಣ ಜನರು ಕಷ್ಟಪಟ್ಟು ದುಡಿದಿರುವ ಸಂಪತ್ತು ಸೀದಾ ವಿದೇಶಿ ಕಂಪನಿಗಳ ಕೈಯಲ್ಲಿ ಹರಿಯುತ್ತಿದೆ. ಪ್ರಗತಿನ ಹೆಸರಲ್ಲಿ, ಜಾತಿ ವರ್ಣ ಹೆಸರಲ್ಲಿ, ಧರ್ಮಗಳು ಸಿದ್ಧಾಂತಗಳು ಹೆಸರಲ್ಲಿ ರಾಜಕಾರಣಿಗಳು ನಾವು ಜನಸಾಮಾನ್ಯರ ಕಣ್ಣಲ್ಲಿ ಮಣ್ಣು ಎಸೆದು ಲೂಟಿ ಲೂಟಿ ಮಾಡ್ತವ್ರೆ. ಈ ಪವಿತ್ರವಾದ ರಾಷ್ಟ್ರ ಭಾರತದಲ್ಲಿ ಗೆದ್ದಲು ಹುಳಗಳು ಆಳದಗಳಲ್ಲಿ ಸೇರಿದೆ. ಈ ಗುಂಪು ಈ ಗುಂಪು ಕೂಡ ಗೆದ್ದಲು ಹುಳುಗಳ ಹಾಗೆಯೇ ಬಿಳಿ ಬಣ್ಣ, ಬಿಳಿ ಕುರ್ತಾ, ಬಿಳಿ ಪೈಜಾಮ, ಬಿಳಿ ಪ್ಯಾಂಟ್ ವೇಷದಲ್ಲಿ ಬರೀ ಚುನಾವಣಾ ಸಮಯದಲ್ಲಿ ಬರ್ತಾರೆ ಇವರು ಗುಂಪುಗಳು. ಮತ್ತು ಹುಳಗಳ ಹಾಗೆಯೇ ಬಾಹ್ಯವಾಗಿ ಕಾಣ ಕಾಣಕ್ಕಾಗಲ್ಲ. ಅವು ಬಚ್ಚಿಟ್ಕೊಂಡು ಅವರ ಕಪಟ ದುಷ್ಟ ಕಾರ್ಯಗಳು ಮಾಡಿ ಈ ದೇಶವನ್ನು ಒಳಗಿಂದ ಪುಡಿ ಪುಡಿ ಮಾಡ್ತವ್ರೆ. ಕೆಲವರ ಪ್ರಕಾರದಲ್ಲಿ ಪ್ರಕಾರದಲ್ಲಿ ಎರಡ್ ಸಾವಿರ ಹದಿನಾಲ್ಕರಿಂದ ಎಲ್ಲ ಬದಲಾಯಿತು. ಅರವತ್ತು ವರ್ಷಗಳಿಂದ ಭ್ರಷ್ಟಾಚಾರಿ ಸ್ವಾರ್ಥಿ ರಾಜಕಾರಣಿಗಳನ್ನು ಇನ್ನೂ ಸಾಧಿಸಲು ಹದ್ ಎರಡ್ ಸಾವಿರ ಹದಿನಾಲ್ಕದಲ್ಲಿ ಕೊನೆ. ಎರಡ್ ಸಾವಿರ ಹದಿನಾಲ್ಕರಿಂದ ದೇಶದ ಇತಿಹಾಸದಲ್ಲಿ ಒಂದು ಹೊಸ ಕಾಲ ಶುರು ಎಂದು ನಂಬ್ತಾರೆ. ಈಗ ಭಾರತ ಶಕ್ತಿಶಾಲಿಯಾಗಿದೆ ಅಂತ ನಂಬ್ತಾರೆ. ಆದರೆ ಈ ನಂಬಿಕೆ ನಿಜವಲ್ಲ. ನೀವೇ ನೋಡಿ, ಆ ಚಿಕ್ಕ ಪುಟಾಣಿ ದೌರ್ಬಲ್ಯದಲ್ಲಿರುವ ದೇಶ ಬಾಂಗ್ಲಾದೇಶ ಕೂಡ ಎಷ್ಟು ಧೈರ್ಯದಿಂದ ನಮ್ಮ ದೇಶವನ್ನು ಎದುರಿಸುತ್ತಿದೆ.
ಈ ಸರ್ಕಾರಕ್ಕೆ ಹನ್ನೊಂದಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಇದ್ರೂ ಈ ದೇಶವನ್ನು ಶಕ್ತಿಶಾಲಿ ಮಾಡಲು ಮಾಡಿಲ್ಲ. ಸತ್ಯವೆಂದರೆ ಈ ಐದು ಸಾವಿರ ವರ್ಷದ ಗಳ ಇತಿಹಾಸ ಇರುವ ದೇಶ ಈಗ ದೌರ್ಬಲ್ಯ ಕಾಲದಲ್ಲಿ ಸಿಕ್ಕಾಕೊಂಡಿದೆ. ಆ ದೇಶ ಅಮೇರಿಕ ಬರೀ ಇನ್ನೂರ ಐವತ್ತು ವರ್ಷದ ಇತಿಹಾಸವಿದ್ರೂ ಈಗ ಪ್ರಪಂಚದ ಒಡೆಯ. ಚೀನಾ ಕೇವಲ ಅರವತ್ತು ವರ್ಷಗಳ ಹಿಂದೆ ನರಕದಿಂದ ಹೊರಬಂತು. ಘೋರದ ಕ್ರಾಂತಿಗಳು, ಭೀಕರದ ನಾಗರಿಕ ಯುದ್ಧಗಳು, ವಿದೇಶದಿಂದ ಆಕ್ರಮಣಗಳು, ದುರ್ಭಿಕ್ಷಗಳಿಂದ ಹೊರಬಂತು. ಈಗ ಯಾರಾದರೂ ಭಾರತ ಮತ್ತು ಚೈನಾ ಹೋಲಿಕೆ ಮಾಡೋಕ್ಕಾಗತ್ತಾ? ಹೋಲಿಕೆ ಮಾಡೋಕ್ಕಾಗತ್ತಾ? ಇಲ್ಲ, ಖಂಡಿತ ಅಸಾಧ್ಯ ಅದು. ಭಾರತೀಯರು, ಸಮಯ ಬಂದಿದೆ ಈ ದೇಶದಲ್ಲಿ ನಿಜವಾದ ಬದಲಾವಣೆ ತರಲು, ನಮ್ಮ ಪೂರ್ವಜನಕರ ಮಟ್ ಮಟ್ಟಕ್ಕೆ ವಾಪಸ್ ಏರಲು ಮತ್ತು ಆ ಗೆದ್ದಲು ಹುಳಗಳನ್ನು ನಿರ್ಮೂಲನೆ ಮಾಡಲು. ಭಾರತ ವರ್ಷದ ಗಂಡಸರು ಏಕವಾಗಿ.